ಹಾಯ್ ನಮಸ್ತೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯೂಸ್ಫುಲ್ ಆಗಿರೋವಂಥದ್ದು ಅಂದರೆ ನಾನು ಒಂದು ಬ್ಲೌಸ್ ಕಟ್ಟಿಂಗ್ ಯಾವ ರೀತಿಯಾಗಿ ಮಾಡ್ಬೋದು, ಮತ್ತು ಯಾರ್ಯಾರಿಗೆ ಬ್ಲೌಸ್ ಕಟ್ಟಿಂಗ್ ನನಗೆ ಬರಲ್ಲಪ್ಪ, ನಾನು ಬರೀ ಸ್ಟಿಚಿಂಗ್ ಬರುತ್ತೆ, ಕಟ್ಟಿಂಗ್ ಮಾಡೋದಕ್ಕೆ ಭಯ ಆಗುತ್ತೆ ಅನ್ನೋರು ಈ ಒಂದು ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಒಂದು ಯೂಸ್ ಆಗುತ್ತೆ. ಮತ್ತು ನಾನು ಇವಾಗ ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ನಾಳೆಗೇ ಅದು ಕಟ್ಟಿಂಗ್ ಹಾಕಿ ಹೊಲಿಬೋದು. ಆದರೆ ಫಸ್ಟ್ ಏನು ಮಾಡಬೇಕು ಅಂತಂದರೆ ನಿಮ್ಮದೇ ಆಗಿರೋಂಥ ಒಂದು ಮೆಜರ್ಮೆಂಟ್ ಬ್ಲೌಸ್ ತೊಗೊಳ್ಳಿ, ನಿಮ್ಮದೇ ಆದಂಥ ಒಂದು ಬ್ಲೌಸ್ ತೊಗೊಳ್ಳಿ. ಫಸ್ಟು ನಿಮ್ಮದೇ ರೆಡಿ ಮಾಡಿ, ಅದನ್ನು ನೀವು ರೆಡಿ ಮಾಡಿದ ನಂತರ ನಿಮಗೆ ಒಂದು ನಂಬಿಕೆ ಬರುತ್ತೆ ಅಲ್ವಾ, ಅದು ಚೆನ್ನಾಗಿ ಬಂತು ಏನಂತ. ಆಮೇಲೆ ಬೇಕಾದ್ರೆ ಕಸ್ಟಮರ್ದು ನೀವು ರೆಡಿ ಮಾಡ್ಕೊಳ್ಳಿ. ಫಸ್ಟು ನಾನು ಹೇಳೋವಂಥದ್ದು ಇವೆಲ್ಲ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದರೆ ನೀವು ಪರ್ಫೆಕ್ಟ್ ಟೈಲರ್ ಆಗೋದು ಅಂತ ಖಂಡಿತ. ಇಲ್ಲಿ ಒಂದು ನಾನು ದೊಡ್ಡ ಸೈಜ್ ಇರೋವಂಥದ್ದೇ ಒಂದು ಬ್ಲೌಸ್ ತೊಗೊಂಡಿದ್ದೀನಿ, ಮೆಜರ್ಮೆಂಟ್ ಬ್ಲೌಸು, ಇದು ಕಸ್ಟಮರ್ದು. ಬಟ್ ಏನಂದರೆ ಕಟಿಂಗ್ ಕಟಿಂಗಲ್ಲಿ ನಾನು ಫಸ್ಟೇ ಹೇಳ್ತೀನಿ, ಎರಡು ಮೂರು ಥರ ಕಟಿಂಗ್ ಇದೆ, ನನಗೆ ಒಂದು ನಾಲ್ಕು ಥರ ಕಟಿಂಗ್ ಬರುತ್ತೆ. ಬಟ್ ಇದು ಯಾರಿಗೆ ಕಟಿಂಗ್ ಇದು ಹೇಳ್ತಾ ಇದ್ದೀನಿ ಅಂದರೆ ಬಿಗಿನರ್ಸ್, ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಯಾರು ಇನ್ನೂ ಇವಾಗ ಟೈಲರಿಂಗ್ ಕಲಿತಾ ಇರ್ತೀರಾ, ಕಟಿಂಗ್ ಹೇಳ್ಕೊಟ್ಟಿರೋದಿಲ್ಲ, ಅಥವಾ ಒಂದು ನಿಮಗೆ ಈಗ ಈಗೀಗಿನ ಕಲಿತಾ ಇರೋದ್ರಿಂದ ಏನು ಮಾಡ್ತಾರೆ ಫಸ್ಟ್ ಫಸ್ಟ್ ಅಂದರೆ ಟೈಲರಿಂಗ್ ಶಾಪ್ಗಳಲ್ಲೆಲ್ಲ ಫಸ್ಟು ಸ್ಟಿಚಿಂಗ್ ಕಲಿಸ್ತಾ ಇರ್ತಾರೆ, ಕಟಿಂಗ್ ಕಲಿಸಿರಲ್ಲ. ಅವ್ರಿಗೆ ಇದು ಯೂಸ್ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಒಂದು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಒಂದು ಈ ಸೈಜ್ ಬ್ಲೌಸ್ ತೊಗೊಂಡಿದ್ದೀನಿ, ಲೈನಿ ಈ ಮೆಜರ್ಮೆಂಟ್ ಬ್ಲೌಸು. ಇದು ಬಂದು ಒಂದು ಬ್ಲೌಸ್ ಪೀಸು ಸ್ಯಾರಿದು, ಇದು ಲೈನಿಂಗ್ ಪೀಸು. ಲೈನಿಂಗ್ ಪೀಸ್ ಬಂದು ಇದು ದೊಡ್ಡ ಸೈಜ್ ಆಗಿರೋದ್ರಿಂದ ನಾನು ಒಂದು ಹತ್ತು ತೊಗೊಂಡಿದ್ದೀನಿ, ಒಂದು ಹತ್ತು ತೊಗೊಂಡಿದ್ದೀನಿ. ಈಗ ಬನ್ನಿ ಒಂದು ಕಟಿಂಗ್ ಯಾವ ರೀತಿಯಾಗಿ ನಾವು ಸ್ಟಾರ್ಟ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಮೊದಲನೇದಾಗಿ ನಾನು ಲೈನಿಂಗ್ನ ಹಿಂಗೆ ಎರಡು ಪದ್ರ ಇದು ಮಾಡ್ಕೊಂಡಿದ್ದೀನಿ ಸಮಕ್ಕೆ. ಇಲ್ಲಾಂದರೆ ನಿಮಗೆ ಬೇಡ ಅಂತಂದರೆ ಇನ್ನು ಇದನ್ನು ನಾವು ಇನ್ನು ಇನ್ನೊಂದು ಟೈಪಲ್ಲಿ ಕಟಿಂಗ್ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅದನ್ನು ಸ್ವಲ್ಪ ನಾನು ಲೈನಿಂಗ್ ಹಿಂಗೆ ತೊಗೋತೀನಿ. ಬಟ್ ಇದು ನಿಮಗೆ ಬಿಗಿನರ್ಸ್ ಆಗಿರೋದ್ರಿಂದ ನೋಡಿ ಇದು ತೊಗೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಎಡ್ಜಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇದು ಒಂದು ಒಂದು ಕಾಲು ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಇದು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿಬಿಡಿ ಫಸ್ಟು. ಆಯಿತು, ಇದು ಕಟಿಂಗ್ ಆಯಿತು, ಇಷ್ಟಿರಲಿ. ಮತ್ತು ಈಗ ಮೆಜರ್ಮೆಂಟು ನೋಡೋಣ. ಬ್ಲೌಸು ಮೆಜರ್ಮೆಂಟ್ ಬ್ಲೌಸ್ ಬಂದು ಈಗ ಇಲ್ಲಿಂದ ಇಲ್ಲಿಗೆ ನಾವು ಇಲ್ಲಿ ಬ್ಯಾಕ್ ಸೈಡ್ ಇರುತ್ತಲ್ವ, ಇದನ್ನ ನಾವು ಸಮಕ್ಕೆ ಇಟ್ಕೊಳ್ಳೋಣ. ಈ ಎರಡನ್ನು ನಾವಿಲ್ಲಿ ಸಮ ಮಾಡಿಕೊಂಡು ನೋಡಿ, ಈಗ ಸಮ ಮಾಡಿಕೊಂಡು ಈ ಒಂದು ಬ್ಲೌಸ್ದು ಫಸ್ಟ್ ನಾನು ಬ್ಯಾಕ್ ಅಂದರೆ ನಾನು ಬ್ಯಾಕ್ ಫಸ್ಟ್ ಕಟಿಂಗ್ ತೋರಿಸ್ತಾ ಇದ್ದೀನಿ, ನಿಮ್ಗೆ ಈಸಿ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಫ್ರಂಟಿಂದ ನಾನು ಕಟಿಂಗ್ ಮಾಡೋದು ಅದನ್ನು ತೋರಿಸ್ತೀನಿ. ಈ ಒಂದು ನೋಡಿ, ಇದು ನಾಲ್ಕು ಭಾಗ ಇದೆ ಅಲ್ವಾ, ಸಾರಿ ಎರಡು ಭಾಗ, ನಾಲ್ಕು ಭಾಗದಲ್ಲಿ ಬ್ಯಾಕ್ ಪಾರ್ಟ್ಸ್ ಮಾತ್ರ ಈ ಫ್ರಂಟಿಗೆ ಬಿಟ್ಬಿಡ್ಬೇಕು, ಬ್ಯಾಕ್ ತೊಗೊಬೇಕು. ಈಗ ಒಂದು ಮಾರ್ಕ್ ಮಾಡ್ಕೊಳ್ಳಿ.
ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಂಡು ನಂತರ ಈ ಒಂದು ಇಲ್ಲಿ ನಾವು ಡಾಟ್ ಹಿಡಿತೀವಲ್ಲ, ಈ ಒಂದು ಡಾಟ್ ಹಿಡಿಯೋಕ್ಕೋಸ್ಕರ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇಲ್ಲಿ ಒಂದು ಡಾಟ್ ಹಾಕ್ಕೊಳ್ಳಿ. ನಂತರ ನಿಮಗೆ ಎಷ್ಟು ಅವರು ಲೂಸ್ ಹೇಳಿರ್ತಾರೋ, ಅಂದರೆ ಲೂಸು ಅನ್ ಅಂದರೆ ಎಕ್ಸ್ಟ್ರಾ ಬಟ್ಟೆ, ಸಾರಿ ಲೂಸ್ ಅಲ್ಲ, ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಎಷ್ಟು ಇರುತ್ತೋ ಅದರಲ್ಲಿ ಅಷ್ಟೇ ಬಿಡಿ. ಯಾಕೆಂದರೆ ಕೆ ಲೇಡೀಸ್ಗಳೆಲ್ಲನೂ ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಸೈಜ್ ವೇರಿಯೇಷನ್ ಆಗಿರೋದ್ರಿಂದ ಬ್ಲೌಸ್ ಟೈಟ್ ಆದರೆ ವೇಸ್ಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿಂದ ಇಲ್ಲಿ ನಾನು ಎರಡು ಇಂಚ್ ತೊಗೊಂಡಿದ್ದೀನಿ. ನಂತರ ನೋಡಿ ಇದನ್ನು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಅಷ್ಟೇ ಡಾಟ್ then mark ಬೇಕಾಗಲ್ಲ, ಅದು ಫ್ರಂಟಲ್ಲಿ ಮಾಡಬೇಕಾದ್ರೆ ಮಾಡ್ಕೊಂಡಿರಂತೆ. ಇಲ್ಲಿಗೆ ಒಂದು ಮಾರ್ಕ್ ಆಗಿದ ನಂತರ ಫಸ್ಟು ಲೆಂತ್ ತೊಗೊಂಬಿಡಿ. ಲೆಂತ್ ಅಷ್ಟೇ, ನೀವೇನು ಟೇಪ್ ಬೇಕು ಅಂತೇನಿಲ್ಲ, ಟೇಪ್ ಬೇಕಾದರೆ ಯೂಸ್ ಮಾಡಿ, ಇಲ್ಲ ಟೇಪ್ ಬೇಡ ಅಂತಂದ್ರೂ ನೋಡಿರಿ ಇದು ಎಷ್ಟಿದೆಯಲ್ವ, ಇಲ್ಲಿ ಶೋಲ್ಡ್ರಿಂದ ಹಿಡಿದು ಕೊನೆವರೆಗೂ ತೊಗೊಂಡು ಇದು ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಲೆಂತ್ ಇದು ಬಂದು ಒಂದು ಮಾರ್ಕ್ ಮಾಡಿದ್ದೀನಿ, ಮತ್ತು ಸ್ಟಿಚಿಂಗಿಗೆ ಒಂದು ಕಾಲು ಇಂಚ್ ಮಾರ್ಕ್ ಹಾಕಿದ್ದೀನಿ. ಈಗ ಇದನ್ನು ಒಂದು ಫಸ್ಟು ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊಂಬಿಡೋಣ. ಇದೆಲ್ಲ ಆಯಿತು. ನಂತರ ನಾನು ಈಗ ಈಗ ಹೇಳ್ತಾರಂಥದ್ದೇ ಇಂಪಾರ್ಟೆಂಟು. ಇದು ಶೋಲ್ಡ್ರ್ ಡೀಪ್ ನಿಮ್ಗೆ ಏನು ಎಷ್ಟು ಬೇಕಪ್ಪ ಅಂತಂದರೆ ಶೋಲ್ಡ್ರಲ್ಲಿ ಒಂದು ಸೈಜ್ ಮೇಲೆ ಡಿಫ್ರೆನ್ಸ್ ಇರುತ್ತೆ. ಇದು ತರ್ಟಿ ಏಯ್ಟು ತರ್ಟಿ ಸೆವೆನ್ ಬರೋದ್ರಿಂದ ನೀವು ಟೂ ಪಾಯಿಂಟ್ ಟೂ ಇಟ್ಟರು ಸಾಕಾಗುತ್ತೆ. ಇದು ಶೋಲ್ಡ್ರ್ ಇಳೆ ಬೀಳೋದಾಗಲಿ ಮತ್ತೊಂದಾಗಲಿ ಆಗೋದಿಲ್ಲ. ಅಂದರೆ ಟೂ ಪಾಯಿಂಟ್ ಫೈವ್ನು ಇಡ್ಬೋದು, ಕೆಲವರು ಟೂ ಪಾಯಿಂಟ್ ಫೈವು ತ್ರೀ ಆ ಥರ ಇಡ್ತಾರೆ. ಕೆಲವರೆಲ್ಲ ಮೆಜರ್ಮೆಂಟ್ ಈ ಈ ಒಂದು ಮೆಥಡಲ್ಲಿ ತೊಗೊಂಡಿರ್ತಾರೆ. ನೋಡಿ ತೋರಿಸ್ತಾ ಇದ್ದೀನಿ ಈಗ. ನೋಡಿ ಈ ಒಂದು ಬ್ಯಾಕ್ ಡೀಪನ್ನು ಹಂಗೆ ಮಾರ್ಕ್ ಮಾಡ್ಕೊಂಬಿಡಿ. ಇದನ್ನು ಹೀಗೆ ಇಟ್ಕೊಂಡಿರಿ. ಇಲ್ಲಿ ಎಷ್ಟಿದೆಯೋ ಬ್ರಾಡು ನೋಡಿಕೊಂಡು ಇಲ್ಲೊಂದು ಮಾರ್ಕು, ನಂತರ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡು ಸ್ಟಿಚಿಂಗ್ ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ ಇಲ್ಲಿ ಶೋ ಇಲ್ಲಿ ಕಂಕ್ಳದ ಆರ್ಮೋಸ್ ಇಲ್ಲೇ ಇದೆ. ಈಗ ಒಂದು ಸ್ಕೇಲಲ್ಲಿ ಎಲ್ಲ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಅವ್ರು ಡೀಪು ಸ್ವಲ್ಪ ಕಡಿಮೆ ಬೇಕು ಅಂತ ಹೇಳಿದ್ದಾರೆ. ಡೀಪ್ ಇಲ್ಲಿ ಏನು ಹಾಕಿದ್ದೀನಲ್ವ, ಡೀಪು ಕಮ್ಮಿ ಇರಲಿ ಅನ್ನೋದಕ್ಕೆ ಸ್ವಲ್ಪ ಒಂದು one point one one and half ಕಮ್ಮಿ ಇಟ್ಟಿದ್ದೀನಿ ನಾನು ಡೀಪು. ಅವರಿಗೆ ಕಡಿಮೆ ಬೇಕು ಅಂತ ಹೇಳಿದ್ದಾರೆ, ಇಲ್ಲ ಇನ್ನು ಎರಡೇ ಇಟ್ಬಿಡ್ತೀನಿ. ಅವ್ರಿಗೆ ಡೀಪ್ ಜಾಸ್ತಿ ಅಂದರೆ ಇಷ್ಟ ಆಗೋದಿಲ್ಲ ಕಸ್ಟಮರ್ಗೆ ಕೆಲವ್ರಿಗೆ. ಈಗ ಇದನ್ನು ಇಲ್ಲಿ ನಮಗೆ ಬ್ರಾಡ್ ನೀವು ನೋಡ್ಕೊಬೇಕಾಗುತ್ತೆ. ಬ್ರಾಡ್ ಜಾಸ್ತಿ ಬೇಕು ಅಂದರೆ ಮಾತ್ರ ನೀವು ಬ್ರಾಡ್ ಇಡಿ, ಇಲ್ಲ ನಮಗೆ ಬ್ರಾಡ್ ಜಾಸ್ತಿ ಬೇಡ ಅಂತಂದರೆ ಇದನ್ನು ನಾನು ಈ ಏನಂದರೆ ಕಮ್ಮಿನೇ ಇಟ್ಕೋಬೋದು. ಈಗ ಇದು ನಿಮ್ಗೆ ಈಸಿ ಆಗಲಿ ಅಂತ ನಾನು ಡೈರೆಕ್ಟ್ ಹಿಂಗೆ ಹಾಕ್ಬಿಡ್ತೀನಿ. ಅದನ್ನು ನೋಡ್ತಾ ಇದ್ದೀರಲ್ಲ, ಈಗ ಇದು ಇಲ್ಲಿಂದ ಇಲ್ಲಿಗೆ ಸೇರಿಸಿ, ಇಲ್ಲ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ, ನಿಮಗೆ ಸ್ಕೇಲಲ್ಲಿ ನಿಮಗೆ ಈಸಿ ಆಗುತ್ತೆ ಅನ್ನೋದಾದರೆ. ಇದರಲ್ಲಿ ಒಂಬತ್ತು ಬರುತ್ತೆ, ನೈನ್ ಇಂಚ್ ಇದೆ ಇದು. ಆರ್ಮಲ್ ಲೂಸ್ ಬಂದು ನೈನ್ ಇಂಚು ನೋಡಿ, ನೈನ್ ಇಂಚಿಗೆ ಇಲ್ಲಿ ಬಂತು, ಕರೆಕ್ಟಾಗಿದೆ. ಈಗ ಒಂದು ಮಾರ್ಕ್ ಮಾಡ್ಕೊಂಬಿಡಿ ಇಲ್ಲಿಂದ ಇಲ್ಲಿಗೆ. ನಂತರ ಇಲ್ಲಿ ಡಾಟ್ ಬರಬೇಕಲ್ವ ಬ್ಯಾಕ್ ಸೈಡು, ಆ ಡಾಟು ಇದರಲ್ಲಿ ಮೆಜರ್ಮೆಂಟಲ್ಲಿ ನೋಡಿ ಬ್ಲೌಸಲ್ಲಿ ಎಲ್ಲಿಂದ ಎಲ್ಲಿಗೆ ಇಟ್ಟಿರ್ತಾರೆ ಅಂತ, ಅದನ್ನು ಸಹ ಫಸ್ಟೇ ಮಾರ್ಕ್ ಮಾಡ್ಕೊಂಬಿಡಿ, ನಿಮ್ಗೆ ಈಸಿ ಆಗುತ್ತೆ. ನೀನು ನೋಡ್ತಾ ಇರ್ತಾರೆ. ಇದು ನನಗೆ ಮಾರ್ಕ್ ಮಾಡ್ಕೊಂಬಿಡಿ. ಈಗ ಇದೆಲ್ಲ ಆಯಿತು, ಈಗ ಕಟಿಂಗ್ ಹಾಕ್ಬೇಕಷ್ಟೇ. ಬಟ್ ಇದು ಡೀಪ್ ಮಾತ್ರ ನನಗೆ ಈ ಸೈಡು ರೌಂಡ್ ಮಾಡಿ ಅಭ್ಯಾಸ ಇಲ್ಲ. ಅಂದರೆ ನೆಕ್ಸ್ಟ್ ಇದರಲ್ಲಿ ಇದರಲ್ಲೇ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಇದು ಈಸಿ ಕಟಿಂಗು, ನೀವು ಎಷ್ಟೇ ಬ್ಲೌಸ್ ಇದ್ರೂ ಸಹ ಬೇಗ ಕಟ್ ಮಾಡಿಬಿಡ್ಬೋದು. ನೋಡಿ, ನೀವು ಹೇಳ್ಬೋದು ಶೋಲ್ಡ್ರ್ ಡ್ರಾಪ್ ಆಗೋದಿಲ್ವಾ ಅಂತ. ಶೋಲ್ಡ್ರ್ ಡ್ರಾಪ್ ಆಗೋಕ್ಕೆ ಕಾರಣ ಮೇಯ್ನ್ ಬೇರೆ ಬೇರೆ ಇದೆ, ಅದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನಮಗೆ ಮೇಯ್ನ್ ಎಲ್ಲಿಯಪ್ಪ ನಾವು ತಪ್ಪು ಮಾಡ್ತೀವಿ ಅಂತಂದರೆ, ಇಲ್ಲಿ ಒಂದು ಕಂಕ್ಳ ಹತ್ರ ಮತ್ತು ಒಂದು ಶೋಲ್ಡ್ರ್ ಹತ್ರ ನಾವು ತಪ್ಪು ಮಾಡಿದಾಗ ಅದು ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅಷ್ಟೇ. ನಮ್ಮ ಯಾವ ಬ್ಲೌಸು ಶೋಲ್ಡ್ರ್ ಡ್ರಾಪ್ ಬರೋದಿಲ್ಲ. ಈಗ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಬ್ಯಾಕಲ್ಲಿ ಸ್ವಲ್ಪ ಹಿಂಗೆ ಕ್ರಾಸ್ ತೊಗೋಬಿಡಿ, ಫಸ್ಟ್ಗೆ ಕಟಿಂಗಲ್ಲೇ ಕ್ರಾಸ್ ತೊಗೋಬಿಡಿ.
ನೋಡಿ, ಇದು ಮುಗೀತು. ನಾನು ಡೀಪ್ ಹಾಕ್ಕೋಬೇಕಲ್ವ, ಡೀಪ್ ಈ ಸೈಡಿಂದ ಹಾಕೋದು. ಇದು ಫ್ರಂಟ್ ಫಸ್ಟ್ ನಾನು ಮಾರ್ಕಿಂಗೆಲ್ಲ ಹಾಕೊಂಡ್ಬಿಡ್ತೀನಿ. ಡೀಪ್ ಬ್ಯಾಕ್ ಡೀಪ್ ಲಾಸ್ಟಿಗೆ ನಾನು ಕಟಿಂಗ್ ಹಾಕೋವಾಗ ತೋರಿಸ್ತೀನಿ ಇದು. ಮತ್ತು ಇದು ಕ್ಲಾತ್ ಇತ್ತಲ್ವ, ಇದು ಫ್ರಂಟ್ ಸೈಡು ಈ ಸೈಡ್ ಹಾಕ್ಕೊಂಡಿದ್ದೀನಿ. ಇದು ಬ್ಯಾಕನ್ನು ಈಗ ಇಟ್ಕೊಂಡು ನೀವು ಅಷ್ಟೇ, ನಿಮ್ಗೆ ಇದು ನಾನು ಹೇಳ್ತಾ ಇರೋದು ಫಸ್ಟೇ ಅರ್ಥ ಮಾಡ್ಕೊಳ್ಳಿ, ಈಸಿ ಮೆಥಡ್ ನಾನು ಹೇಳ್ತಾ ಇರೋದು. ನೀವು ಈ ಒಂದು ಕಟಿಂಗ್ಗೆ ನೀವು ಯಾರನ್ನೂ ಕೇಳೋ ಹಾಗೂ ಇಲ್ಲ, ಹೇಳೋ ಹಾಗೂ ಇಲ್ಲ. ನಿಮ್ಮ ಒಂದು ಬ್ಲೌಸನ್ನೇ ನೀವು ಕಟಿಂಗ್ ಮಾಡಿ ಒಂದ್ಸಲ ಸ್ಟಿಚ್ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಬಂತು ಅದು ಬ್ಲೌಸು ಅನ್ನೋದನ್ನು. ಅಕಸ್ಮಾತ್ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಾನು ಆ ಒಂದು ವಿಡಿಯೋನ ಕಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಈಗ ಇದೆಲ್ಲ ಫಸ್ಟ್ ಮಾರ್ಕ್ ಮಾಡ್ಕೊಂಬಿಡಿ, ಯಾಕೆಂದರೆ ಇದು ಈಸಿ ಆಗಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಮುಗೀತು, ಕಟಿಂಗ್ ಹಾಕ್ಕೊಂಬಿಡ್ತೀನಿ ಇದು ಎಕ್ಸ್ಟ್ರಾ. ಈಗ ಇದನ್ನು ಶೋಲ್ಡ್ರ್ ಫ್ರಂಟ್ ಅದು, ಆಮೇಲೆ ಇದು ಇಲ್ಲಿಗೆ ಸ್ಕೇಲಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ಎಷ್ಟಿದೆಯೋ ಅಷ್ಟೇ ಇಟ್ಟಿರ್ತೀವಲ್ವ, ಸ್ವಲ್ಪ ಇದನ್ನು ಶೇಪ್ ತಕ್ಕೋಬೇಕಾಗುತ್ತೆ. ಯಾಕೆಂದರೆ ಫ್ರಂಟಲ್ಲಿ ನಮಗೆ ಯಾವುದೇ ಬ್ಲೌಸ್ ಆಗಿರ್ಬೋದು, ಫ್ರಂಟಲ್ಲಿ ಸ್ವಲ್ಪ ನಾವು ಒಳಗಡೆ ಶೇಪ್ ತಗೊಂಡಾಗೇ ಅದು ಬ್ಲೌಸ್ ಪರ್ಫೆಕ್ಟಾಗಿ ಕುತ್ಕೊಳ್ಳೋದು. ಇದು ನಾನೀಗ ಮಾರ್ಕ್ ಮಾಡಿದ್ದೀನಿ ನೋಡಿ. ಇದನ್ನು ಫ್ರಂಟು ಮೆಜರ್ಮೆಂಟ್ ಬ್ಲೌಸ್ ಇರುತ್ತಲ್ವ ನಿಮ್ಮದು, ಈ ಮೆಜರ್ಮೆಂಟ್ ಬ್ಲೌಸ್ಗೆ ನೋಡಿ, ಈಗಿನ್ನೂ ಇಲ್ಲಿ ಕಟ್ ಮಾಡಿಲ್ಲ, ಅದು ಕಟಿಂಗ್ ಆಗುತ್ತೆ ಅದು. ಈಗ ಏನಿದೆ ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿಗೆ ಒಂದು ನೀವು ಈಸಿ, ಇದು ಫುಲ್ಲು ಈಸಿ ಅಂದರೆ ಈಸಿ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕ್ರಾಸ್ ಬೆಲ್ಟ್ ಹತ್ರ ನೀವು ಮಾರ್ಕ್ ಏನಿದೆಯೋ ಅದೇ ಮಾರ್ಕಿಂಗ್ಗೆ ಹಾಕ್ಕೊಂಡು ಕಾಲು ಇಂಚು ಸ್ಟಿಚಿಂಗ್ ಹಾಕ್ಕೊಳ್ಳಿ. ನಂತರ ಇಲ್ಲಿ ನೀವು ಸೈಡ್ ಇರುತ್ತಲ್ವ, ಸೈಡ್ ನೋಡಿ ಇಲ್ಲಿಗೆ ಮತ್ತು ಇಲ್ಲಿಗೆ ಸೇರಿಸಿ ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿ ನಾವು ಸೆಂಟ್ರ್ ಇದಿಡಿಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಕಾಲು ಇಂಚು ಬಿಟ್ಟಿರಿ. ಕಪ್ಸ್ ಹತ್ರ ಇದೇನು ನೋಡಿ, ಇದಿದಿರ್ ಇದನ್ನು ತುದಿ ಹತ್ರ ತಗೋಬೇಕು. ಎಲ್ಲಿಗಿದೆಯೋ ಅದೊಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಮತ್ತೊಂದು ಮಾರ್ಕು ಒಂದು ಎಂಡಿಂಗ್ ಇದರಲ್ಲಿ ತಗೋಬೇಕು. ಹ್ಞೂ ನೋಡಿ ಕರೆಕ್ಟಾಗಿದೆ. ಈಗ ಈಗ ನೀವು ಫಸ್ಟು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀರೋ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ.
ಸ್ಕೇಲ್ ಇರಲಿ, ಮಾರ್ಕಿಂಗ್ ಇರಲಿ, ಸಿಸರ್ ಇರಲಿ, ನೀವು ಆದಷ್ಟು ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ. ಕಟಿಂಗ್ ಬರೋದೇ ಇಲ್ಲ ಅಂತ ಯಾರು ಕುತ್ಕೊಳ್ಳೋಕೆ ಹೋಗ್ಬಿಡಿ. ಕಟಿಂಗ್ ನೀವು ಸ್ಟಾರ್ಟ್ ಮಾಡಿ ಕಲಿತಾ ಹೋದರೆ ಎಲ್ಲ ಬರುತ್ತೆ. ಕಲಿಯೋಕ್ಕೆ ಬರೋದೇ ಇಲ್ಲ ಅಂತಂದರೆ ಏನೂ ಬರೋದಿಲ್ಲ. ನೋಡಿ, ಈ ಥರ ಹಾಕ್ಕೊಂಬಿಡಿ, ನಿಮಗೆ ಈಸಿಯಾಗಿರುತ್ತೆ. ಇವಾಗ ಇದು ಇದು ನಾನು ಡಾಟ್ ಇಲ್ಲಿ ನಂತರ ಮಾರ್ಕ್ ಮಾಡಿ ತೋರಿಸ್ತೀನಿ. ಇದಿಷ್ಟು ಹಾಕೊಂಬಿಟ್ಟು ಫ್ರಂಟ್ ನೋಡಿ ಶೇಪು ಈ ಥರ ಬರುತ್ತೆ. ಇದನ್ನು ಫಸ್ಟ್ ಕಟಿಂಗ್ ನಾನು ಹಾಕ್ಕೊಬಿಟ್ಟು ನಂತರ ನಾನು ಡಾಟ್ಸ್ಗಳಿಗೆ ಮಾರ್ಕ್ ಹಾಕ್ಕೋತೀನಿ. ನೋಡಿ, ಮುಗೀತಿದು. ಇದನ್ನು ನೀವು ಒಂದು ಡಾಟ್ಸ್ ಹಿಡಿಬೇಕು ಅಂದಾಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿಂದ ಇಲ್ಲಿಗೆ ತೊಗೊಂಡಿರಿ. ಇದು ಮೇಯ್ನ್ ಇರೋದು ನಿಮಗೆ. ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಇಲ್ಲಿ ಒಳಗಡೆಗೆ ಹೋಗುತ್ತಲ್ಲ ಆ ಮಟ್ಟಕ್ಕೆ ಬಿಟ್ಬಿಟ್ಟು ನಂತರ ಇಲ್ಲಿ ಹಾಕ್ಕೊಳ್ಳಿ. ಇಲ್ಲೊಂದು ಕಚ್ಚ ಹೊಡ್ಕೊಳ್ಳಿ. ಇದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರಿಗೆ ಕಟಿಂಗ್ ಬರೋಲ್ಲ ಅವ್ರಿಗೆ ಮಾತ್ರ ಇದು ಈಸಿಯಾಗಿರಲಿ ಅಂತ. ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿಕ್ಕಿದೆ ಅಂತ ನೋಡಿ. ಕಟಿಂಗಲ್ಲೇ ಹಲವಾರು ರೀತಿಯಾಗಿದೆ, ಒಬ್ಬೊಬ್ಬರು ಒಂದೊಂದು ಕಟಿಂಗ್ ಮಾಡ್ತಾರೆ, ಬಟ್ ಎಲ್ಲ ಎಲ್ಲರೂ ಪರ್ಫೆಕ್ಟಾಗೆ ಬರುತ್ತೆ. ನಮ್ಮ ಕಟಿಂಗ್ ಅಂದರೆ ಇದರಲ್ಲಿ ನಾನು ಇದರಲ್ಲಿ ತೋರಿಸ್ತಾರೆ, ನನಗೆ ಬರ್ತಾ ಇರೋವಂಥ ಕಟಿಂಗಲ್ಲಿ ನಾನು ಒಂದೇ ತೋರಿಸ್ತಾ ಇದ್ದೀನಿ. ಮತ್ತು ಎಲ್ಲ ಒಂದು ಕಟಿಂಗ್ನು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಆಯಿತು, ಇಲ್ಲಿ ನಾವು ಹಿಡಿಬೇಕು ಅಂದರೆ ಇಲ್ಲಿ ಮೇಯ್ನ್ ತಿಳ್ಕೊಂಡಿರಿ ಹೊಸ ಇದಿದೆಯಲ್ವಾ, ಇದರಿಂದ ನಾವು ಬಿಗಿನರ್ಸ್ಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಏನು ಮಾಡೋಕೆ ಹೋಗ್ಬೇಡಿ. ಇಲ್ಲಿ ಸ್ಟಿಚ್ ಹಾಕಿದ್ದ ನಂತರ ನೀವು ಹೊಲ್ದಿರ್ ಹೊಲಿತೀರಲ್ವ, ಹೊಲ್ದಿದ ನಂತರ ಈ ಒಂದು ತುದಿ ಮತ್ತು ಈ ಒಂದು ತುದಿ ಇಲ್ಲಿಗೆ ಇರಬೇಕು. ನೀವು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕಬೇಕು. ಕೆಲವು ಟೈಲರ್ಸ್ ಇರ್ತಾರೆ, ಮಾರ್ಕ್ ಹಾಕಿರ್ ಮಾತ್ರ ಸ್ಟಿಚಿಂಗು ಅಂತಾರೆ. ಅದನ್ನು ನೀವು ತಪ್ಪು ಕಲ್ಪನೆ ಬಿಟ್ಬಿಡಿ. ಕಪ್ಸ್ ಕುಂಡಿಸ್ಬೇಕು ನಿಜ. ಇಲ್ಲಿ ತೊಗೊಂಡ್ಮೇಲೆ ಈ ತುದಿ ಈ ತುದಿಗೆ ಬಂದರೆ ಅದು ಪರ್ಫೆಕ್ಟಾಗಿರುತ್ತೆ. ನಮ್ಗೆ ಇಪ್ಪತ್ತು ವರ್ಷದಿಂದ ನಮಗೆ ನಮ್ಮ ಟೈಲರು ನಮ್ಮ ಒಂದು ಟೀಚರ್ ಹೇಳ್ಕೊಟ್ಟಿದ್ದಂಥದ್ದು ಮೆಥಡು. ನಂತರ ಇಲ್ಲಿ ನೋಡಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬಿಗಿನರ್ಸ್ಗಳಿಗೆ ಕಲಿತಾ ಕಲಿತಾ ನಿಮಗೆ ಬಂದೇ ಬರುತ್ತೆ. ಇದು ಫ್ರಂಟ್ದು ಮುಗೀತಿದು. ನಂತರ ಇವಾಗ ಕ್ರಾಸ್ ಬೆಲ್ಟ್ ಯಾವ ರೀತಿಯಾಗಿ ತೊಗೋಬೇಕಪ್ಪ ಅಂತಂದರೆ ಈಸಿ, ಇದಕ್ಕೆ ಈಸಿ ಮೆಥಡ್ಗಳು ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅದನ್ನು ನೀವು ಈಸಿಯಾಗಿ ಕಲ್ತ್ಕೊಳ್ಳೋ ಅಂಥದ್ದು.
ನಾನು ನಾರ್ಮಲ್ ಕಟಿಂಗ್ಗಳು ಹಾಕ್ಬೇಕಾದ್ರೆ ಇಷ್ಟೆಲ್ಲ ಟೈಮ್ ತಗೊಳ್ಳೋದೇ ಇಲ್ಲ, ಇವತ್ತು ಟೈಮ್ ಆಗ್ತಾ ಇದೆ. ದಯವಿಟ್ಟು ವಿಡಿಯೋನ ಎಲ್ಲಿ ಸಹ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಯಾಕೆಂದರೆ ನೀವು ಫಸ್ಟ್ ಫಸ್ಟ್ ಮಾಡ್ತಾ ಇರ್ತೀರಲ್ವ, ಹಾಗಾಗಿ ನಿಮ್ಗೆ ಯೂಸ್ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನಿಮಗೆ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಇದು ಕ್ಲಾತ್ನ ನೀವು ಹಾಕ್ಕೊಳ್ಳಿ, ಒಂದು ಮಾರ್ಕ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಇಲ್ಲೇನು ಫ್ರಂಟ್ ಇರುತ್ತಲ್ವ, ಈ ಒಂದು ಫ್ರಂಟು ನೋಡಿ, ಇದನ್ನು ಇಲ್ಲಿಂದ ಇಲ್ಲಿ ನೀವು ಒಂದು ಚಟ್ಕ ಹೊಡೆದಿರ್ತೀರಲ್ಲ, ಇಲ್ಲಿಗೆ ತಗೊಳ್ಳಿ. ಇದು ಸೆವೆನ್ ಆಯಿತು. ಮತ್ತು ಇಲ್ಲಿಂದ ಸ್ಟಿಚಿಂಗ್ ಬಂದಿರೋದ್ರಿಂದ ಇಲ್ಲಿಂದ ಸೆವೆನ್ನಿಂದ ಇಟ್ಕೊಳ್ಳಿ, ಇದು ಬಂದು ಒಂದು ಲೆವೆನ್ ಬರುತ್ತೆ. ಒಂದು ಲೆವೆನ್ಗೆ ನೀವು ಹಾಕೋಬೇಕಾಗುತ್ತೆ. ಇದು ಈಸಿ, ಈ ಒಂದು ಮೆಥಡ್ ಯಾರೂ ಹೇಳ್ಕೊಡೋದಿಲ್ಲ, ಸುಮ್ಮನೆ ಕಟಿಂಗ್ ಹಾಕ್ಕೊಂಡು ಹೋಗ್ತಾ ಇರ್ತಾರಷ್ಟೇ. ಇದು ಟೆನ್ ಆ್ಯಂಡ್ ಹಾಫ್ ಇದೆ. ಇಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ಲಾತ್ ನೀವು ತೊಗೊಳ್ಳಿ, ಇಲ್ಲಿ ಕಮ್ಮಿ ಇದೆ ಆದರೂ ಪರವಾಗಿಲ್ಲ, ನಾನು ತೊಗೋತೀನಿ ಇಲ್ಲಿ ಕೊನೆಯಲ್ಲಿ. ನೋಡಿ, ಈಗ ಒಂದು ಮೆಜರ್ಮೆಂಟ್ ಬ್ಲೌಸಲ್ಲಿ ಇಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ತ್ರೀ ಇದೆ. ಸ್ಟಿಚಿಂಗಿಗೆ ಒಂದು ಹಾಫ್ ಇಂಚು, ಕಾಲು ಕಾಲು ಇಂಚು ಅಂದರೆ half inch, three and half ತೊಗೊಳ್ಳಿ. ಒಂದು ಮಾರ್ಕ್ ಮಾಡ್ಕೊಳ್ರಿ. ಕೊನೆಯಲ್ಲಿ ಅಷ್ಟೇ, ಇಲ್ಲಿ ಒಳಗಡೆಯಿಂದ ನೀವು ತೊಗೋಬೇಕು ಇದಕ್ಕೆ ಟೂ ಆ್ಯಂಡ್ ಹಾಫು. ನೋಡಿ, ಇದನ್ನು ಈ ಒಂದು ಇದರಿಂದನೇ ಶೇಪ್ ನೀವೇ ಹಾಕಿ. ಇಷ್ಟೇ. ಕ್ರಾಸ್ ಬೆಲ್ಟನ್ನು ಕಟ್ಟಿಂಗ್ ಆಯಿತು. ಇದೆಲ್ಲ ಸೈಡ್ಗೆ ಇಟ್ಕೊತೀನಿ. ಮತ್ತು ಸ್ಲೀವ್ಸು, ಸ್ಲೀವ್ಸ್ ಏನಿಲ್ಲ, ಸ್ಲೀವ್ಸ್ ಒಂದು ಸ್ವಲ್ಪ ಮೆಥಡು ನನಗೇನು ಹೇಳ್ತೀನಿ, ನೀವು ಅದನ್ನೊಂದು ಸ್ವಲ್ಪ ನೋಡ್ಕೊಂಬಿಡಿ ಸಾಕು. ಇದು ಸ್ಲೀವ್ಸ್ ಬಂದು ನೋಡಿ, ಇದರಲ್ಲಿ ಎಷ್ಟಿದೆಯೋ ಅಷ್ಟಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ದಪ್ಪ ಸೈಜ್ ಆಗಿರೋದ್ರಿಂದ ನೀವು ನಿಮ್ಗೆ ಇದು ನಾನು ಈಸಿಯಾಗಿ ಹೇಳ್ತಾ ಇದ್ದೀನಿ. ಆ ಬ್ಲೌಸಲ್ಲಿ ಯಾವ ರೀತಿ ಆದರೂ ಇಟ್ಕೊ ಇಟ್ಕೊಳ್ಳಿ. ಇದು ನೋಡಿರಿ, ಲೂಸ್ ಅಷ್ಟೇ, ಇಲ್ಲೇ ತೊಗೋಬೇಕು ನೀವು. ನಂತರ ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹ್ಞೂ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಈಗ ಒಂದು ಆರ್ಮಲ್ ಎಷ್ಟಿತ್ತು ಅಂದರೆ ಕಂಕ್ಲು ಒಂಬತ್ತಿತ್ತು. ಆ ಒಂದು ಒಂಬತ್ತಕ್ಕೆ ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆ ಇಲ್ಲಿ.
ಶೇಪು ಈ ಥರ ಹಾಕ್ಕೊಂಡು ನಂತರ ಇದು ಫ್ರಂಟ್ ಶೇಪನ್ನು ಹಿಂಗೆ ತೊಗೊಂಬಿಟ್ಟಿರಿ, ಫಸ್ಟೇ ತೊಗೊಂಬಿಡಿ ಫ್ರಂಟ್ ಶೇಪನ್ನು. ನೋಡಿ ಕಟಿಂಗ್ ಹಾಕ್ತಾಯಿದ್ದೀನಿ. ಇಲ್ಲಿ ನಿಮಗೆ ಒಂದು ಇದು ಬರುತ್ತೆ. ನಂತರ ಇಲ್ಲಿ ಎಕ್ಸ್ಟ್ರಾ ಪೀಸ್ ಆ್ಯಡ್ ಮಾಡಬೇಕಲ್ವ, ಇಲ್ಲಿ ಪೀಸ್ ಇರುತ್ತಲ್ವ, ಈ ಒಂದು ಪೀಸನ್ನು ಹೀಗೆ ನೀವು ಎಷ್ಟು ಬೇಕೋ ನೋಡಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾನಿದು ಸ್ಲೀವ್ಸು ನಂತರ ಇದು ನಾನು ಅಟ್ಯಾಚ್ ಮಾಡ್ಕೊತೀನಿ, ನೀವು ಅಷ್ಟೇ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ಸ್ಲೀವ್ಸ್ ಶೇಪ್ ತೆಗಿತಾ ಇದ್ದೀನಿ. ಫ್ರಂಟು ಫ್ರಂಟ್ ಶೇಪ್ ತೆಗೆದ್ರೇ ಅದು ಪರ್ಫೆಕ್ಟಾಗಿ ಕುತ್ಕೊಳ್ಳೋದು, ಇಲ್ಲಾಂದರೆ ಲೂಸ್ ಲೂಸ್ ಬಂದ್ಬಿಡುತ್ತೆ. ಇದಾಯಿತು ಸ್ಲೀವ್ಸ್ದು, ಕ್ರಾಸ್ ಬೆಲ್ಟ್ ಆಯಿತು, ಬ್ಯಾಕ್ ಫ್ರಂಟ್ ಆಯಿತು, ಮತ್ತು ಬ್ಯಾಕು ಬ್ಯಾಕ್ ಡೀಪ್ ನೋಡಿ. ವಿಡಿಯೋ ತುಂಬಾ ಲೆಂತಿ ಆಗ್ತಾಯಿದೆ, ದಯವಿಟ್ಟು ಕ್ಷಮೆ ಇರಲಿ. ಇದನ್ನು ನಾನು ಒಂದು ಇಂಚು ಎಕ್ಸ್ಟ್ರಾ ನಾನು ತೊಗೊಂಡಿರ್ತೀನಿ, ಏಕೆಂದರೆ ಡೀಪು ಬ್ರಾಡ್ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ. ನೋಡಿ ಇಲ್ಲಿ ಹಾಕ್ಕೊಂಡಿದ್ನಲ್ವ, ಶೇಪ್ ಮಾತ್ರ ರೌಂಡ್ ನೀಟಾಗಿ ಬರಲಿ. ನೀವು ಕೈ ತಿರುಗಿಸೋದ್ರಲ್ಲಿ ಇರುತ್ತೆ, ರಂಗೋಲಿ ಹಾಕೋರಾದರೆ ಬೇಗ ಈಸಿಯಾಗಿ ಹಾಕ್ಬಿಡ್ಬೋದು. ಈಗ ಇದನ್ನು ನಾನು ಕಟಿಂಗ್ ಹಾಕ್ತಾಯಿದ್ದೀನಿ. ಹ್ಞೂ ನೋಡಿ ಮುಗೀತಿದು, ಸಾಕು ಬ್ರಾಡ್ ಅವ್ರಿಗೆ ಇಷ್ಟೇ ಬ್ರಾಡ್ ಇದು. ಕಟಿಂಗು ಅಷ್ಟೇ, ನಿಮಗೆ ಇದು ಒಂದು ಕಟಿಂಗು ವಿಡಿಯೋ ಲೆಂತಿ ಆದ್ರೂ ಬಿಗಿನರ್ಸ್ಗೆ ಕಟಿಂಗ್ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಫ್ರಂಟು ಸ್ಲೀವ್ಸು, ಸ್ಲೀವ್ಸಲ್ಲಿ ಎಕ್ಸ್ಟ್ರಾ ಜಾಯಿನ್ ಮಾಡೋದನ್ನು ಮರಿಬೇಡಿ. ಮತ್ತು ಕ್ರಾಸ್ ಬೆಲ್ಟು ಇದನ್ನು ಯಾವ್ಯಾವ ರೀತಿ ಇದೆಯೋ ಅದನ್ನು ಒಂದು ಮೇನ್ ಪೀಸ್ಗೆ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ನಿಮ್ಮದು ಬ್ಲೌಸ್ ಎಲ್ಲ ಕಟಿಂಗ್ ಮುಗಿಯುತ್ತೆ. ವಿಡಿಯೋ ಅರ್ಥ ಆಗಿದೆ.